ಬಂಧುಗಳೇ ನಮಸ್ಕಾರ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಇವತ್ತು ಪಕ್ಷದ ರಾಜ್ಯಾಧ್ಯಕ್ಷರಾದ ದೀಪಕ್ ಸಿಎನ್ ರವರ ನೇತೃತ್ವದಲ್ಲಿ ಬೆಂಗಳೂರಿನಲ್ಲಿ ಏನು ಇವತ್ತು ರಸ್ತೆಯಲ್ಲಿ ಎಲ್ಲಂದ್ರಲ್ಲಿ ಬೆಂಗಳೂರಿನ ರಸ್ತೆಯಲ್ಲಿ ಲಕ್ಷಾಂತರ ಗುಂಡಿಗಳು, ಸಾವಿರ ಅಲ್ಲ ಲಕ್ಷಾಂತರ ಗುಂಡಿಗಳಿದ್ದಾವೆ. ಇದು ಈ ಗುಂಡಿಗಳ ವ್ಯವಸ್ಥೆಯ ಬಗ್ಗೆ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಬೆಂಗಳೂರಿನ ಪೀಣ್ಯ ಕೈಗಾರಿಕಾ ಘಟಕ ಏನಿದೆ, ಪೀಣ್ಯ ಕೈಗಾರಿಕಾ ಘಟಕದಿಂದ ಕಂಠೀರವ ಸ್ಟುಡಿಯೋಗೆ ಹೋಗುವ ರಸ್ತೆಯಲ್ಲಿ ನೀವು ನೋಡಬಹುದು ಸಾಕಷ್ಟು ಗುಂಡಿಗಳು ಬಿದ್ದಿದ್ದಾವೆ.
ಬಿಡಿ ಬಿಡಿ ಬಿಡಿ, ಪಾಡ್ಗದು ಹೋಗ್ಲಿ, ಅದು ನಿಲ್ಲಲ್ಲ. ಬಂದ ಪೊಲೀಸು,
ಇದಕ್ಕೆ ಇವತ್ತಿನ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳ ಇದಕ್ಕೆ ನೇರ ಹೊಣೆ ಮತ್ತು ಬೆಂಗಳೂರಿನ ಏನು ಉಸ್ತುವಾರಿ ಸಚಿವರಿದ್ದಾರೆ ಹಾಗೂ ರಾಜ್ಯದ ಉಪಮುಖ್ಯಮಂತ್ರಿ ಆದಂತಹ ಡಿ ಕೆ ಶಿವಕುಮಾರ್, ಸ್ಥಳೀಯ ಶಾಸಕರಾದ ಇಲ್ಲಿನ ಸ್ಥಳೀಯ ಶಾಸಕರು, ಇದು ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವಂತದ್ದು. ಇಲ್ಲಿನ ಕ್ಷೇತ್ರದ ಶಾಸಕರಾದಂತಹ ಮುನಿರತ್ನ ಹಾಗೂ ಸಂಸದರಾದಂತಹ ಡಾಕ್ಟರ್ CN Manjunath ರವರೇ ಈ ಗುಂಡಿಗಳಿಗೆ ನೇರ ಹೊಣೆ.
ಹೋಗಿ ಹೋಗಿ.
ಹಾಗಾಗಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಇದರ ವಿರುದ್ಧ ಒಂದು ಬೃಹತ್ ಆದಂತಹ ಬಿಬಿಎಂಪಿಯ ವಿರುದ್ಧ ಏನು ಇವತ್ತು ಗ್ರೇಟರ್ ಬೆಂಗಳೂರು ಆಗಿದೆ, ಇದರ ವಿರುದ್ಧ ಇದು ಈ ವ್ಯವಸ್ಥೆಯ ವಿರುದ್ಧ ಈಗ ಪಕ್ಷದ ರಾಜ್ಯಾಧ್ಯಕ್ಷರಾದಂತಹ ದೀಪಕ್ CN ರವರು ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಬೇಕು ಮತ್ತು ಪೋಸ್ಟರ್ ಅನ್ನು ಬಿಡುಗಡೆಗೊಳಿಸಬೇಕು ಅಂತ ಹೇಳಿ ನಾನು ಈ ಮೂಲಕ ನಾನು ಕೇಳ್ಕೊತಾ ಇದ್ದೀನಿ.
ಏ ಅವ್ರನ್ನ ಹಿಂದೆ ಕರಿಯಪ್ಪ,
ಇಲ್ಲ ಇಲ್ಲ, ಅವ್ರಿಗೆ ಕೊಡ್ತಾ ಇದೀವಿ. ತೊಳಿ, ನೀವು ಇಟ್ಕೊಳ್ಳಿ ಮನೆ
ತೊಳಿ.
ತೊಳಿ ತೊಳಿ, ಬಿಡಿ ಬಿಡಿ ಬಿಡಿ. ಒಂದ್ ಫೋಟೋಸ್ ತೆಗಿಯೋರು ಯಾರಪ್ಪ? ಕೀರ್ತಿ
ಏ ಒಂದ್ ತಗೊಂಡು ಇದು ಪೇಸ್ಟ್ ಹಚ್ಚಿರಪ್ಪ, ಇದಕ್ಕೆ ಪೇಸ್ಟ್ ಹಚ್ಚಿ ಅದು.
ಬಾಯ್ಲಿ,
ಹಾ
ಬಾಬು ಬಾಬು ಬಾಯ್ಲಿ ಬೇಗ. ಒಂದ್ ನಾಲ್ಕು ಫೋಟೋ ತೆಗಿ ಪೂರ್ತಿ ಫೋಟೋಸು. ಇನ್ನೊಂದ್ ನಾಲ್ಕು ಫೋಟೋ ತೆಗೀರಪ್ಪ ನೀಟಾಗಿ. ಕಿತ್ಬೇಡಣ ಅಣ್ಣ, ಅಶೋಕ್ ಚೂರು ಇಲ್ಸು.
ಹಾ ಸರಿ, ಇದಕ್ಕೆ ಪೇಸ್ಟ್ ಹಚ್ಬಿಟ್ಟು ಅಂಚೆ ಕೊಟ್ಬಿಡಿ, ಎಷ್ಟು ಬೇಕಾಗುತ್ತೆ ಅಂಟಿಸ್ಕೊಳ್ಳಿ ಒಂದು.
ಬಾಬು ಕೊಟ್ಟಿದ್ದೀನಿ. ಬರೇ ರೆಡಿ ಅಣ್ಣ, ಒಂಚೂರು ಅಂಟಿಸಿ ರೆಡಿ ಅಣ್ಣ.
ಈ ಕಡೆಗೆ ಬನ್ನಿ ಬಂಧುಗಳೇ, ನಮಸ್ಕಾರ.
ತೊಳೆ ಅಂಟಿಸ್ತಾ ಇರಿ.
ನಾವಿವತ್ತು ಬೆಂಗಳೂರಿನ ಗುಂಡಿಗಳ ಬಗ್ಗೆ,
ಒಂದ
ಇವು ಗುಂಡಿಗಳೆಲ್ಲ ಭ್ರಷ್ಟಾಚಾರದ ಹುಂಡಿಗಳು, ಯಮಲೋಕದ ಕೊಂಡಿಗಳು ಅಂತ ಅಭಿಯಾನವನ್ನು ಮಾಡ್ತಾ ಇದ್ದೀವಿ. ಇವತ್ತು ಈ ರಸ್ತೆನಲ್ಲಿ ಏನ್ ನೋಡ್ತಾ ಇದ್ದೀರಾ, ಸುಮಾರು 1.5 ಕಿಲೋಮೀಟರ್ ಇಲ್ಲಿ ರಸ್ತೆನೇ ಇಲ್ಲ, ಹೆಜ್ಜೆ ಹೆಜ್ಜೆಗೂ ಬರೀ ಗುಂಡಿಗಳೇ. ಇದು ಇವತ್ತು ಕೇವಲ ಇದೊಂದು ರೋಡಿನ ಅವಸ್ಥೆ ಅಲ್ಲ, ಇಡೀ ಬೆಂಗಳೂರಿನ ದುರವಸ್ಥೆ.
ಫೋಟೋಸ್ ತೋರ್ಸು.
ನಾವು ಹೋದ ವರ್ಷ ಕಳೆದ 2 ವರ್ಷದಿಂದ ಯಲಹಂಕದಲ್ಲಿ ನಮ್ಮ ರಘುನಂದನ್ ಮತ್ತೆ ಬೇರೆ ಬೇರೆಯವರು ಅಲ್ಲಿ ಪಿಂಡ ಪ್ರದಾನ ಮಾಡೋದು, ಗುಂಡಿ ಪೂಜೆ ಮಾಡುವಂತದ್ದು ಮಾಡಿದ್ರು.
ಮೊಬೈಲ್ ಅಡ್ಡ ಬರಬಾರ್ದು, ನೀವ್ ಹೇಳ್ಬೇಕು.
ಇವತ್ತು ಬೆಂಗಳೂರಿನ ಪರಿಸ್ಥಿತಿ ಹೇಗಾಗಿದೆ ಅಂತ ಅಂದ್ರೆ, ಇದು ಬೆಂಗಳೂರು ಅಂತ ಅಂದ್ಬಿಟ್ಟು ಕರೆಯುವಂತ ಸ್ಥಿತಿನೇ ಇಲ್ಲ.
ಸರಿ, ಒಂದೆರಡು ಫೋಟೋ ನಂಗೆ ಕಳ್ಸಪ್ಪ, ಎಲ್ಲ ಕಳ್ಸ್ಬಿಡು ಪಟಾರ್ ಅಂತ.
ಇದು ಗುಂಡಿ ಊರು ಅಥವಾ ಗುಂಡಿ ನಗರ ಅಂತ ಅಂದ್ಬಿಟ್ಟು ಮರುನಾಮಕರಣ ಮಾಡಬೇಕು.
ನಾನು ಹೋಗ್ತೀನಿ ಬಿಡಿ.
ನಾವು ಮುಂದೆ ಒಂದಿನ ಬೆಂಗಳೂರಿನ ಫಲಕಗಳಿಗೆ ಗುಂಡಿ ಊರು ಅಥವಾ ಗುಂಡಿ ನಗರ ಅಂತ ಅಂದ್ಬಿಟ್ಟೆ ನಾಮಕರಣ ಮಾಡುವಂತ ಒಂದು ಅಭಿಯಾನವನ್ನು ಕೂಡ ನಾವು ಮಾಡಬೇಕಾಗುತ್ತೆ ಅಂತ ಪರಿಸ್ಥಿತಿ ಬರುತ್ತೆ. ಇವತ್ತು ಬೆಂಗಳೂರಿನಲ್ಲಿ
ಅಲ್ಲ ಅಲ್ಲ ನಡೀರಪ್ಪ ಆ ಕಡೆ ಒಂದಿಬ್ರು.
ಜನರು ಮತ್ತೆ ಉದ್ಯಮಿಗಳು ಈ ಪರಿಸ್ಥಿತಿಯನ್ನ ನೋಡಿ ಅವ್ರಿಗೆ ಕೆಲ್ಸಕ್ಕೆ ಹೋಗಕ್ಕಾಗಲ್ಲ ಅಂತ ಪರಿಸ್ಥಿತಿ ಇದೆ. ಅದನ್ನ ನೋಡ್ಬಿಟ್ಟು ನಾವ್ ಇಲ್ಲೆಲ್ಲ ಇರಲ್ಲ, ನಾವು ಬೆಂಗಳೂರು ಬಿಟ್ಟು ಹೋಗ್ತೀವಿ ಅಂತ ಅಂದಾಗ ಈಗ ಒಂದಷ್ಟು ಎಚ್ಚೆತ್ಕೊಂಡು ಮುಖ್ಯಮಂತ್ರಿ ಅವರು ಸಿದ್ದರಾಮಯ್ಯ ಇಲ್ಲಿ A1 ಆರೋಪಿ. ಯಾಕಪ್ಪ ಅಂತ ಅಂದ್ರೆ ಈಗ GBA ಅಂತ ಅಂದ್ಬಿಟ್ಟು ಮಾಡಿದ್ದಾರೆ. GBA ಏನು? GBA ಅಧ್ಯಕ್ಷರು ಯಾರು? ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರೇ GBA ಅಧ್ಯಕ್ಷರು, ಅವರೇ ಇದಕ್ಕೆಲ್ಲ ಹೊಣೆ. ಈಗ ಇಲ್ಲಿ ಉದ್ದಕ್ಕೆಲ್ಲ ನೋಡ್ಬೋದು, ಪೂರ್ತಿ ನಾವು ಈ ಅಭಿಯಾನವನ್ನ ಮಾಡ್ತಾ ಇದೀವಿ. ನಮ್ಮ ಪಕ್ಷದ ಕಾರ್ಯಕರ್ತರು ಪೋಸ್ಟರ್ಗಳನ್ನ ಅಂಟಿಸೋ ಮೂಲಕ ಈ ಅಭಿಯಾನಕ್ಕೆ ಚಾಲನೆಯನ್ನ ಕೊಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ನಾವು ಫ್ಲೆಕ್ಸ್ಗಳನ್ನ ಹಾಕುವಂತದ್ದು ಸ್ಥಳೀಯ ಶಾಸಕರು ಅವರು ಇದಕ್ಕೆಲ್ಲ ಕಾರಣರು. ಇಲ್ಲಿಯ ಶಾಸಕರು ಯಾರಪ್ಪ ಅಂದ್ರೆ ಮುನಿರತ್ನ ಅವರು. ಪಾಪ ಅವ್ರಿಗೆ ಬರೀ ಭೂ ಕಬಳಿಕೆ ಮಾಡೋದು, ಇನ್ನೊಂದ್ ಮಾಡೋದು, ಅದರಲ್ಲೇ ಸಮಯ ಹೋಗುತ್ತೆ. ಇನ್ನ ಗುಂಡಿ ನೋಡೋ ಕೆಲ ಸಮಯ ಇರುತ್ತೆ. ಯಾರನ್ನ ಹೆಂಗೆ ವಿಡಿಯೋ ಮಾಡಿ ಟ್ರಾಪ್ ಮಾಡೋದು, ಅದನ್ನ ಹೆಂಗೆ ಬ್ಲಾಕ್ ಮೇಲ್ ಮಾಡೋದು, ಇದೆಲ್ಲ ಸಮಯ ಕಳೀತಾರೆ. ಅದರಿಂದ ಹೆಂಗ್ ದುಡ್ಡು ಮಾಡೋದು, ಇಲ್ಲ ನಾನು ಮಂತ್ರಿ ಆಗ್ಬೇಕು, ಶಾಸಕ ಆಗ್ಬೇಕು, ಇದೇ ಅವ್ರ ಕೆಲಸ. ಇನ್ನ ಅವ್ರಿಗೆ ಟೈಮ್ ಎಲ್ಲಿದೆ? ಮುಖ್ಯಮಂತ್ರಿಗಳಿಗೆ ಇಡೀ ರಾಜ್ಯದ ನೋಡ್ಬೇಕು. ಅವರು ಬರೀ ಜನರನ್ನ ಕೆರಳಿಸುವಂತದ್ದು, ಇನ್ನೊಂದು ಮಾಡುವಂತದ್ದು, ಅದರಲ್ಲೇ ಟೈಮ್ ಇರುತ್ತೆ. ಇನ್ನ DK Shivakumar ಅವರು A2 ಆರೋಪಿ, ಅವ್ರಿಗೇನ್ ಕೆಲಸ? ರಿಯಲ್ ಎಸ್ಟೇಟ್, ಬಹುತೇಕ ರಿಯಲ್ ಎಸ್ಟೇಟ್ ಅವ್ರು ಮಾಡುವಂತದ್ದು. ಅದರಲ್ಲಿ ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ ಹೇಗೆ ಅನುಕೂಲ ಮಾಡ್ಕೊಡ್ಬೇಕು, ಎಲ್ಲೆಲ್ಲಿ ಭೂಮಿಗಳನ್ನ ಯಾರ್ಯಾರಿಗೆ ಹಂಚಬೇಕು, ಅದನ್ನ ಹೇಗೆ ಪರ್ಸೆಂಟೇಜ್ ತಗೋಬೇಕು ಅನ್ನೋದ್ರ ಕಡೆನೆ ಗಮನ. ಇನ್ನ ಬೆಂಗಳೂರು ಕತಿ ಏನಾಗ್ಬೇಕು?
ಇವತ್ತು GBA ಅಂತ ಮಾಡಿದ್ದಾರೆ. ಇವರು GBA ಮಾಡ್ಲಿ, ಇನ್ನೊಂದ್ ಮಾಡ್ಲಿ, ಬೆಂಗಳೂರು ಪರಿಸ್ಥಿತಿ ಉದ್ಧಾರ ಆಗಲ್ಲ. ಇವ್ರಿಗೆ ಇಡೀ ಜನ್ಮ ಕೊಡ್ತೀವಿ, ಆದ್ರೂ ಇವ್ರಿಗೆ ಬೆಂಗಳೂರಿನ ರಸ್ತೆಗಳು ಕೇವಲ ರಸ್ತೆ ಗುಂಡಿಗಳು ಮುಚ್ಚೋದು ಮತ್ತೆ ಕಸವನ್ನ ರಸ್ತೆಯಲ್ಲಿ ಕಸ ಇಲ್ಲದೆ ಇರೋ ಹಾಗೆ ನೋಡ್ಕೊಳ್ಳೋ ಅಂತ ಒಂದು ಕನಿಷ್ಠ ಪಕ್ಷದ ಕೆಲಸವನ್ನು ಕೂಡ ಮಾಡ್ಲಿಕ್ಕೆ ಇವರಿಗೆ ಆಗೋದಿಲ್ಲ ಅಂತ ಪರಿಸ್ಥಿತಿ ಇದೆ. ಇವರೆಲ್ಲ ಕ್ರಿಮಿನಲ್ಗಳು, ರಿಯಲ್ ಎಸ್ಟೇಟ್ ದಂಧೆಕೋರರು, ಇವ್ರಿಗೆಲ್ಲ ನಾವು ತಂದು ಇಲ್ಲಿ ಕೂರ್ಸಿದೀವಿ. ಈ ಪರಿಸ್ಥಿತಿನಲ್ಲಿ ನಾವು ಬೆಂಗಳೂರನ್ನ ಉದ್ಧಾರ ಮಾಡಕ್ಕಾಗಲ್ಲ. ಇದನ್ನ ಬೆಂಗಳೂರಿನ ಜನರು ಮತ್ತೆ ಉದ್ಯಮಿಗಳು ಅರ್ಥ ಮಾಡ್ಕೊಳ್ಬೇಕು. ಅವ್ರನ್ನ ಕೇಳೋದಾಗ್ಲಿ ಅಥವಾ ಸಪೋರ್ಟ್ ಮಾಡೋದಾಗ್ಲಿ ಮಾಡಬಾರ್ದು. ನಾವಿವತ್ತು ಅವ್ರನ್ನ ಮುಚ್ಚಿ ಅಂತ ಕೇಳ್ತಾ ಇಲ್ಲ, ನಾವು ಜನರಿಗೆ ತಿಳಿಸುವಂತ ಅಭಿಯಾನವನ್ನ ಮಾಡ್ತಾ ಇದೀವಿ. ಇದಕ್ಕೆ ಕಾರಣ ಯಾರು ಅಂತ ಅಂದ್ಬಿಟ್ಟು ತಿಳಿಸುವಂತ ಅಭಿಯಾನ, ಇದಕ್ಕೆಲ್ಲ ಯಾರ್ಯಾರು ಕಾರಣಕರ್ತರು, ಏನೆಲ್ಲ ಆಗ್ತಿದೆ ಅಂತ ಅಂದ್ಬಿಟ್ಟು. ಬೆಂಗಳೂರಿನ ರಸ್ತೆ ಗುಂಡಿ ಮುಚ್ಚಕ್ಕಾಗೋದಿಲ್ಲ. ಬೆಂಗಳೂರಿನ ಅಭಿವೃದ್ಧಿ ಸಚಿವರು ಹೇಳ್ತಾರೆ ನಾವು ಟನಲ್ ರೋಡ್ ಮಾಡ್ತೀವಿ ಅಂತ ಅಂದ್ಬಿಟ್ಟು. ಟನಲ್ ರೋಡ್ಗೆ ದುಡ್ಡು ಕೊಟ್ಬಿಟ್ಟು ಜನರು ಹೋಗ್ಬೇಕಂತೆ. ಬೆಂಗಳೂರಿನ ಮೆಟ್ರೋ ನಾವು ನೀನು ಒಬ್ರನ್ನ ಇಬ್ರನ್ನ ದುಡ್ಡು ಕೊಟ್ಟವನ್ನ ಕರೆಸ್ತೀರಿ, ನಾವು ಬಿಟ್ಟಿಯಾಗಿ ಬೆಂಗಳೂರಿನ ಜನರಿಗೆ ಚಂದ್ರಲೋಕ ಹೆಂಗಿದೆ ತೋರಿಸ್ತೀವಿ ಅಂತ ತೋರಿಸ್ತಾವ್ರೆ. ಇದು ಅವರು ಬಹಳ ಮುಂದಾಲೋಚನೆ ಅವ್ರದ್ದು. ಆಮೇಲೆ ಕೆರೆಗಳೆಲ್ಲ ನುಂಗಾಕೊಂಡ್ಬಿಟ್ಟಿದ್ದಾರೆ, ಬೆಂಗಳೂರಿನ ಕೆರೆಗಳು ಎಲ್ಲ ನುಂಗಾಕೊಂಡ್ಬಿಟ್ಟಿದ್ದಾರೆ. ರಸ್ತೆನಲ್ಲೇ ಕೆರೆ ನೋಡಿ ಮೀನ್ ಹಿಡೀರಿ, ಈಜೊಡಿರಿ ಅಂತ ಅಂದ್ಬಿಟ್ಟು ಗುಂಡಿಗಳು ಮಾಡಿ ತೋರಿಸ್ತಾ ಇದ್ದಾರೆ. ಇದು ಅವ್ರು ಮಾಡ್ತಿರುವಂತ ಮುಂದಾಲೋಚನೆ. ಇದು ಪಾಪ ನಾವೆಲ್ಲ ದಡ್ರು, ನಾವೆಲ್ಲ ಅರ್ತ್ಕೋತಾ ಇಲ್ಲ. ಅವರು ಹೇಳ್ತಾವ್ರೆ ಇಡೀ ದೇಶದಲ್ಲೆಲ್ಲ ಗುಂಡಿ ಇದೆ ಅಂತ. ಹೀಗೆ ಇದು ಒಂದು ವಿಡಂಬನಾತ್ಮಕವಾಗಿ ನಾವು ಹೇಳೋದಕ್ಕೆ ಇದು ಮಾಡಿದ್ದು. ಆದ್ರೆ ಅವ್ರು ಹೇಳಿದಾರೆ ನಿನ್ನೆ ಇಡೀ ದೇಶದಲ್ಲೆಲ್ಲ ಇದೆ ಅಂತ. ಪಾಪ ಅವರು ದೇಶ ವಿದೇಶಕ್ಕೆ ಮಾತಿದ್ರು, ದುಬೈ ಅಲ್ಲಿ ಇಲ್ಲಿ ಸಿಂಗಾಪುರ ಹೋಗ್ಬಿಟ್ಟು ಬರ್ತಾರೆ.
ಬಾಂಬೆಗೋ ಚೆನ್ನೈಗೋ ಡೆಲ್ಲಿಗೋ ಹೋಗ್ ಬಂದಿರೋ, ಡೆಲ್ಲಿಗೆ ಹೋಗ್ತಾ ಇರ್ತಾರೆ ಪಾಪ, ಅವ್ರು ಯಾವಾಗ್ಲೂ ವಿಮಾನದಲ್ಲಿ ಆಡ್ತಾ ಇರ್ತಾರೆ. ಮೊನ್ನೆ ಜಾರಕಿಹೊಳಿನೂ ಒಂದು ಹೆಲಿಕಾಪ್ಟರ್ ತಗೊಂಡ್ಬಿಟ್ರು. ಈ ರಸ್ತೆ ಗುಂಡಿ ಸಾಕಪ್ಪ ನಮಗೆ, ನಾವು ಇಲ್ಲಿಂದ ರಾಜ್ಯದಲ್ಲೆಲ್ಲ ರಸ್ತೆ ಗುಂಡಿಗಳಿದಾವೆ, ನಾವು ಹೈವೇನಲ್ಲಿ ಓಡಾಡಕ್ಕಾಗಲ್ಲ ಅಂತ ಅನ್ಬಿಟ್ಟು ಅವರು ಹೆಲಿಕಾಪ್ಟರ್ ತಗೊಂಡಿದ್ದಾರೆ. ಇವರು ಹೆಲಿಕಾಪ್ಟರ್ ಅಲ್ಲಿ ಓಡಾಡ್ತಾರೆ, ಅದರಿಂದ ಅವ್ರಿಗೆಲ್ಲ ಏನು ಸಮಸ್ಯೆನೇ ಅಲ್ಲ. ಆದ್ರೆ ಜನರ ಪರಿಸ್ಥಿತಿ ಹಿಂಗಿದೆ, ಸರ್ಕಾರದಲ್ಲಿ ಹಣ ಇಲ್ಲ, ಅದಕ್ಕೆ ಈ ಪರಿಸ್ಥಿತಿ. ರಸ್ತೆ ಮಾಡ್ಬೇಕಾದ್ರೆ ಕಾಂಟ್ರಾಕ್ಟರ್ಗಳಿಗೆ ಒಂದು ಕಂಡೀಷನ್ ಇರುತ್ತೆ ಟೆಂಡರ್ ಅಲ್ಲಿ, 3 ವರ್ಷ ಈ ರಸ್ತೆ ಗುಂಡಿಗಳನ್ನ ಮೇಂಟೈನ್ ಮಾಡಬೇಕು ಅಂತ ಅಂದ್ಬಿಟ್ಟು. ಆ ರಸ್ತೆ ಗುಂಡಿಗಳನ್ನ ಮೇಂಟೈನ್ ಮಾಡಬೇಕು, ಅಲ್ಲಿ ತನಕ 10% ಹಣವನ್ನ ನಾವು ನಿಮಗೆ ಕೊಡೋದಿಲ್ಲ ಅಂತ ಅಂದ್ಬಿಟ್ಟು. ಪಾಪ ಇವ್ರ ಕಾಂಟ್ರಾಕ್ಟರ್ಗಳಿಗೆ 3 ವರ್ಷ 5 ವರ್ಷ ಆದ್ರೆ ಆ ರಸ್ತೆ ಮಾಡಿರೋದಕ್ಕೆ ದುಡ್ಡು ಕೊಟ್ಟರೆ ತಾನೇ ಅದನ್ನ ಮುರ್ಕೊಳ್ಳುವಂಥದ್ದು, ಇಟ್ಕೊಳ್ಳುವಂಥದ್ದು ಅಥವಾ ಬ್ಲಾಕ್ ಲಿಸ್ಟ್ ಮಾಡಕ್ಕಾಗೋದು. ಅದ್ಯಾವುದು ಮಾಡಕ್ಕಾಗ್ತಿಲ್ಲ. ಕೇಳೋ ಅಂತ ಸಾಧ್ಯತೆನೇ ಇಲ್ಲ. ಕೇಳಿದ್ರೆ ಕೋರ್ಟ್ಗೆ ಹೋಗ್ತಾರೆ, ನಮ್ ದುಡ್ಡು ಮೊದಲು ಕೊಡ್ಲಿ, ಆಮೇಲೆ ನಮ್ಮನ್ನು ಬ್ಲಾಕ್ ಲಿಸ್ಟ್ ಹಾಕ್ಲಿ, ಇನ್ನೊಂದು ಹಾಕ್ಲಿ, ಅವ್ರು ದುಡ್ಡು ಕೊಟ್ಟಿಲ್ಲ ಅದಕ್ಕೆ ನಾವು ಮಾಡಕ್ಕಾಗಿಲ್ಲ ಅಂತ ಹೇಳ್ತಾರೆ. ಆದ್ರಿಂದ ಇವ್ರು ಏನು ಮಾಡಕ್ಕಾಗ್ತಿಲ್ಲ. ಹಂಗೇನಾದ್ರು ಮಾಡಿದ್ರೆ ದಯವಿಟ್ಟು ಲಿಸ್ಟ್ ತೋರಿಸ್ಲಿ, ಎಷ್ಟು ಜನ ಕಾಂಟ್ರಾಕ್ಟರ್ಗಳನ್ನ ಬ್ಲಾಕ್ ಲಿಸ್ಟ್ ಮಾಡಿದ್ದಾರೆ, ಎಷ್ಟು ದಂಡ ಹಾಕಿದ್ದಾರೆ, ಏನೆಲ್ಲ ರೋಡ್ ಮೇಂಟೈನ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ಇವ್ರಿಗೆಲ್ಲ ಇದೇ ಕೆಲಸ ಆಗಿರ್ಬೇಕಾದ್ರೆ ಇನ್ನು ರಾಜ್ಯದ ಅಭಿವೃದ್ಧಿ, ಬೆಂಗಳೂರಿನ ಅಭಿವೃದ್ಧಿ ಹೇಗ್ ಸಾಧ್ಯ ಆಗುತ್ತೆ? ಇದನ್ನ ಬೆಂಗಳೂರಿನ ಜನತೆ ಅರ್ಥಕೋಬೇಕು. ಪ್ರಾಮಾಣಿಕರಿಗೆ, ಒಳ್ಳೆ ಉತ್ತಮ ರಾಜಕಾರಣ ಮಾಡೋರಿಗೆ ಬೆಂಬಲ ಕೊಡಬೇಕು. ಇಲ್ಲದೆ ಇದ್ರೆ ಈ ನರಕ ಯಾತನೆ, ಜೀವನ ಪೂರ್ತಿ ನರಕ ಯಾತನೆ. ಇಲ್ಲಿ ನೋಡ್ತಾ ಇದೀವಿ ಬೆಳಗ್ಗೆಯಿಂದ ಏನು ಇಲ್ಲ, ಟ್ರಾಫಿಕ್ಕೇ ಇಲ್ಲ. ಒಂದು ಒಳ್ಳೆ ರಸ್ತೆ ಇದ್ದಿದ್ರೆ 2 ನಿಮಿಷದಲ್ಲಿ ಇಲ್ಲಿ ಎಲ್ಲ ಹೋಗ್ಬೋದು. ಆ ಮೇಲಿಂದ ಪೀಣ್ಯ ಕಡೆಯಿಂದ ಬರುವಂತ ವೆಹಿಕಲ್ಗಳು ಅಲ್ಲಿಂದ ಆ ಕಂಠೀರವ ಜಂಕ್ಷನ್ಗೆ ಹೋಗೋ ಅಷ್ಟೊತ್ತಿಗೆ ಸುಮಾರು 10 ನಿಮಿಷ ಬೇಕಾಗುತ್ತೆ. ಅದು ಮೂಳೆ ಮುರ್ಕೊಂಡು ಈ ತರ ಪರಿಸ್ಥಿತಿ ಇದೆ. ದಯವಿಟ್ಟು ಬೆಂಗಳೂರಿನ ಜನರು, ರಾಜ್ಯದ ಜನರು ಅರ್ಥಕೋಬೇಕು. ನಾವು ಯಾವಾಗ ಉತ್ತಮರಿಗೆ ಬೆಂಬಲ ಕೊಡ್ತೀವೋ ಅಂತ ಸಂದರ್ಭದಲ್ಲಿ ಮಾತ್ರ ಈ ಒಂದು ಸಮಾಜ ಒಳ್ಳೇದಾಗುತ್ತೆ, ನಮ್ಮ ರಸ್ತೆಗಳು, ಮೂಲಭೂತ ಸೌಕರ್ಯಗಳು ಚೆನ್ನಾಗಾಗುತ್ತೆ. ಇಲ್ಲದೆ ಇದ್ರೆ ನಾವು ಇದೇ ರೀತಿ ಬಾಳ್ಬೇಕು, ಧೂಳು ಕುಡ್ಕೊಂಡು. ಇವತ್ತು ಆಸ್ತಮಾ ರೋಗಿಗಳು ಬೆಂಗಳೂರಿನಲ್ಲಿ ಅತಿ ಹೆಚ್ಚು ರಿಪೋರ್ಟ್ ಆಗ್ತಾ ಇದ್ದಾವೆ. ಯಾಕೆ ಅಂದ್ರೆ ಈ ತರದ ರಸ್ತೆಗಳಲ್ಲಿ, ಗುಂಡಿಗಳಲ್ಲಿ ಧೂಳು ಎದ್ದೇಳಿ ಅದು ಜನರಿಗೆ ಬಹಳ ತೊಂದರೆ ಆಗ್ತಾ ಇದೆ. ಈ ತರದೆಲ್ಲ ನೂರಾರು ಸಮಸ್ಯೆಗಳು. ನಾವು ಇದನ್ನ ತೊಡೆದಾಕ್ಬೇಕು, ನಿವಾರಣೆ ಮಾಡ್ಕೊಳ್ಬೇಕು. ಮೊನ್ನೆ ನಾವು ಯಾದಗಿರಿನಲ್ಲಿ ಇದ್ವಿ. ಅಲ್ಲಿ ಬಹಳ ಹಿಂದುಳಿದ ಪ್ರದೇಶ, ಎಲ್ಲ ಕೈಗಾರಿಕೆಗಳನ್ನು ತಂದು ಇಲ್ಲೇ ಹಾಕ್ತಾರೆ ಬೆಂಗಳೂರಿನಲ್ಲೇ. ಯಾದಗಿರಿ, ರಾಯಚೂರು, ಗುಲ್ಬರ್ಗ ಈ ಕಡೆ ಎಲ್ಲ ಯಾಕೆ ಕೈಗಾರಿಕೆಗಳನ್ನ ಹಾಕ್ಬಾರ್ದು? ಅಲ್ಲಿ ಒಳ್ಳೆ ಮೂಲಭೂತ ಸೌಕರ್ಯಗಳನ್ನ ಯಾಕೆ ನಿರ್ಮಾಣ ಮಾಡಬಾರ್ದು? ಅದೆಲ್ಲ ಯಾಕೆ ಸಾಧ್ಯ ಆಗಲ್ಲ? ಕೇವಲ ಬೆಂಗಳೂರು ಬೆಂಗಳೂರು ಅನ್ಕೊಂಡು ಬೆಂಗಳೂರು ಹೋಗ್ಲಿ, ಬೆಂಗಳೂರಿಗಾದ್ರು ಬಂದ್ರೆ ಒಳ್ಳೆ ರಸ್ತೆಗಳನ್ನ ಕೊಡ್ತೀರಾ, ಒಳ್ಳೆ ಕಸಮುಕ್ತ ರಸ್ತೆಗಳನ್ನ ಕೊಡ್ತೀರಾ? ಆಗೋದಿಲ್ಲ ನಿಮ್ಗೆ. ಯಾಕೆ ಮಾಡ್ತೀರಾ? ಬಿಟ್ಟು ತೊಲಗಿ. ನಿಮ್ಗೆ ಯೋಗ್ಯತೆ ಇಲ್ಲ. ನಿಮ್ಗೆ ಇಡೀ ಜನ್ಮ ಕೊಟ್ರು ನೀವು ಒಳ್ಳೆ ರಸ್ತೆ ಮಾಡಕ್ಕಾಗಲ್ಲ, ಒಳ್ಳೆ ಶುಚಿತ್ವ ಇರುವಂತ ರಸ್ತೆಗಳನ್ನ ಕೊಡ್ಲಿಕ್ಕಾಗಲ್ಲ, ಕಸಮುಕ್ತ ರಸ್ತೆ ಮಾಡ್ಲಿಕ್ಕಾಗಲ್ಲ. ದಯವಿಟ್ಟು ನೀವೆಲ್ಲ ತೊಲಗಿ. ಆದ್ರಿಂದ ಜನರು ಬಹಳ ಎಚ್ಚರಿಕೆಯಿಂದ ಮುಂದೆ ಚುನಾವಣೆಗಳಲ್ಲಿ ಪಾಲ್ಗೊಳ್ಬೇಕು. ವೋಟ್ ಹಾಕಲ್ಲ ಅಂತ ಕೆಲವರು ಯಾರೋ ಹೇಳ್ತಿದ್ರು, ಅದು ಕೂಡ ತಪ್ಪೆ. ಒಳ್ಳೆಯವ್ರಿಗೆ ಬೆಂಬಲ ಕೊಡ್ಬೇಕು, ಒಳ್ಳೆಯವ್ರನ್ನ ಗುರುತಿಸಿ ವೋಟ್ ಹಾಕ್ಬೇಕು. ನೀವು ಸುಮ್ಮನೆ ಅವ್ರ ಮೂರ್ ಜನ ಕ್ಯಾಂಡಿಡೇಟ್ಗಳು JCB ಅವ್ರನ್ನ ನೋಡ್ಬಿಟ್ಟು ಅಯ್ಯೋ ಇವ್ರು ಯಾರು ಒಳ್ಳೆಯವರಲ್ಲ ಅಂತ ಅನ್ಕೊಂಡ್ರೆ ಇಂಡಿಪೆಂಡೆಂಟ್ ಇರೋರ್ನ ಮತ್ತೆ ನಮ್ಮಂತ ಪಕ್ಷದವ್ರನ್ನ ನೀವು ಗಮನಿಸೋದೇ ಇಲ್ಲ ಅಂತ ಆಯ್ತು.
ಸುಳ್ಳ ಮಳ್ಳ.
ದಯವಿಟ್ಟು ಗಮನಿಸಿ, ಯೋಚನೆ ಮಾಡಿ, ನೀವು ಒಂದು ಒಳ್ಳೆಯ ಒಂದು ನಿರ್ಧಾರವನ್ನು ತೆಗೆದುಕೊಳ್ಳಿ. ಆ ನಿಟ್ಟಿನಲ್ಲಿ ದಯವಿಟ್ಟು KRS ಪಕ್ಷ ನಿರಂತರವಾಗಿ ರಾಜ್ಯದಲ್ಲಿ ಹೋರಾಡ್ತಾ ಇದೆ. ಮೊನ್ನೆ ಬಿಜಾಪುರದಲ್ಲೂ ಕೂಡ ಇದೇ ರಸ್ತೆ ಬಗ್ಗೆ, ಮದ್ದೂರಿನಲ್ಲೂ ರಸ್ತೆ ಗುಂಡಿಗಳ ಬಗ್ಗೆ ಅಭಿಯಾನಗಳನ್ನ ಮಾಡಿದ್ದಾರೆ, ಎಚ್ಚರಿಕೆಯನ್ನ ನೀಡುವಂತ ಒಂದು ಸಂದೇಶಗಳನ್ನ ಕೊಡ್ತಾ ಇದ್ದಾರೆ. ಇದು ರಾಜ್ಯವ್ಯಾಪಿ ಇರುವಂತ ಸಮಸ್ಯೆ, ಇದು ದುರಾಡಳಿತದ ಹಿಡಿದಿರುವಂತ ಒಂದು ಕನ್ನಡಿ. ಇದನ್ನ ನೋಡ್ಕೊಂಡು ನಮ್ಮ ಆಡಳಿತ ಎಷ್ಟು ಮಟ್ಟಿಗೆ ಇದೆ ಅಂತ ಅಂದ್ಬಿಟ್ಟು ಜನರು ತಿಳ್ಕೊಳ್ಬೇಕು. ಇದಕ್ಕಿಂತ ಹೆಚ್ಚಿಗೆ ಉದಾಹರಣೆ ನಾವು ಕೊಡ್ಲಿಕ್ಕಾಗಲ್ಲ. ಆದ್ರಿಂದ ನಾವೆಲ್ಲ ಸೇರಿ ಈ ಒಂದು ನಾಡನ್ನು ಉತ್ತಮ ಪಡಿಸುವಂತ ಒಂದು ಕೆಲಸದಲ್ಲಿ ತೊಡ್ಕೊಳ್ಳೋಣ. ನೀವು ಎಲ್ಲ ಬನ್ನಿ, KRS ಪಕ್ಷವನ್ನ ಸೇರಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಕ್ಷಕ್ಕೆ ಏನೇ ಮಾಡಿ ಮಾಡುತ್ತಲೇ ಇರಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕರ್ನಾಟಕ, ನಮಸ್ಕಾರ.
ಬಂಧುಗಳೇ, ಈಗ ನಾವು ಏನು ಪೋಸ್ಟರ್ಗಳನ್ನು ಅಂಟಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ. ಮತ್ತೆ ಅದೇ ರೀತಿಯಾಗಿ ಏನು ಇವತ್ತು ಬೆಂಗಳೂರು ನಗರದಾದ್ಯಂತ ಕೆಲವು ರಾಜಕಾರಣಿಗಳು ಬ್ಯಾನರ್ ಏನೇ ಮಾಡ್ಲಿ, ಬ್ಯಾನರ್ ಇವತ್ತು ಗುಂಡಿ ಪೂಜೆ ಮಾಡ್ತಾ ಇದೀವಿ ಅಂತ ನಾವು ಬ್ಯಾನರ್ ಹಾಕ್ಸ್ತಾ ಇದೀವಿ. ಯಾಕೆಂದ್ರೆ ಈ ಗುಂಡಿಗಳಿಗೆ ಕಾರಣಕರ್ತರಾಗಿರುವಂತವರು ಈ ಭ್ರಷ್ಟ ರಾಜಕಾರಣಿಗಳು. ಆದ್ರೆ ಯಾವುದೇ ಒಂದು ಕಾಮಗಾರಿ ಪ್ರಾರಂಭ ಆಗ್ತಾ ಇದೆ ಅಂದಿದ ತಕ್ಷಣ ಕಾಮಗಾರಿ ನಡೀತಾ ಇದೆ, ಇದಕ್ಕೆ ಇವತ್ತು ಶಾಸಕರು ಬರ್ತಾರೆ, ಶಾಸಕರ ಮಗ ಬರ್ತಾನೆ ಅನ್ನುವ ನಿಟ್ಟಿನಲ್ಲಿ ದೊಡ್ಡ ದೊಡ್ಡ ಫ್ಲೆಕ್ಸ್ಗಳು ಇವತ್ತು ರಾರಾಜಿಸ್ತಾ ಇದ್ದಾವೆ. ಆ ಕಾರಣದಿಂದ ಇವತ್ತು ಇದಕ್ಕೂ ಸಹ ಏನು ಯಾವ ರೀತಿ ಕಾಮಗಾರಿಗಳಿಗೆ ಪ್ರಾರಂಭ ಮಾಡೋದಕ್ಕೆ ಅವ್ರು ಬರ್ತಾರೋ ಅದೇ ರೀತಿಯಾಗಿ ಬೆಂಗಳೂರಿನಲ್ಲಿರುವಂತಹ ಗುಂಡಿಗಳಿಗೂ ಅವರೇ ಕಾರಣಕರ್ತರು ಅಂತ ಹೇಳಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅವರ ಬ್ಯಾನರ್ಗಳನ್ನ ಇವತ್ತು ಬೆಂಗಳೂರು ನಗರದಾದ್ಯಂತ ಕಟ್ಟುವಂತ ಕೆಲಸವನ್ನ ಮಾಡುತ್ತೆ. ಇವತ್ತು ಪ್ರಾರಂಭಿಕವಾಗಿ ಇಲ್ಲಿ ಈ ರಸ್ತೆಯಲ್ಲಿ ಏನು ಶುರು ಮಾಡಿದೀವಿ, ಇಲ್ಲಿ ನಾವು ಕಟ್ತಾ ಬಂದಿದ್ದೀವಿ. ಇನ್ನು ಮುಂದಿನ ದಿನ ಬೆಂಗಳೂರು ನಗರದಾದ್ಯಂತ ಎಲ್ಲೆಲ್ಲಿ ರಸ್ತೆ ಗುಂಡಿಗಳಿದಾವೋ ಅದಕ್ಕೆ ನೇರ ಕಾರಣ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಸ್ಥಳೀಯ ಶಾಸಕರು ಮತ್ತು ಸಂಸದರು ಅವರ ಭಾವಚಿತ್ರವು ಸೇರಿದಂತೆ ಎಲ್ಲಾ ಕಡೆ ನಾವು ಫ್ಲೆಕ್ಸ್ಗಳನ್ನು ಹಾಕ್ತೀವಿ. ಅದಕ್ಕೆ ಮುಂಚೆ ಎಚ್ಚೆತ್ಕೊಂಡು ಇವತ್ತು ಆ ಗುಂಡಿಗಳನ್ನು ಮುಚ್ಚಿಸುವಂತ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ಮತ್ತೊಮ್ಮೆ ಆಗ್ರಹ ಮಾಡ್ತಾ ಈಗ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದಂತಹ ರಘುಪತಿ ಭಟ್ರವರು ಮಾತನಾಡಬೇಕು ಅಂತ ಹೇಳಿ ನಾನು ಕೇಳ್ಕೊತೀನಿ.
ಏನಿಲ್ಲ, ನಾನು ಒಂದೆರಡೇ ಅಂಶಗಳನ್ನ ಹೇಳಬೇಕು ಅಂತ.
ಯಾವುದೇ ಕಾಮಗಾರಿ, ರಸ್ತೆ ಕಾಮಗಾರಿ ಆಗ್ಲಿ ಇನ್ನೊಂದಾಗ್ಲಿ, ಉದ್ಘಾಟನೆ ಮಾಡಕ್ಕೆ ಓಡೋಡ್ ಬರ್ತಾರೆ ಕತ್ರಿ ಹಿಡ್ಕೊಂಡು, ಎಲ್ಲಿ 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 ಎಲ್ಲಿ, ಅದು ಯಾರೇ ಮಾಡಿರ್ಲಿ ಕಾಮಗಾರಿ. ಆದ್ರೆ ರಸ್ತೆ ಗುಂಡಿಗಳನ್ನ ಮುಚ್ಚೋದಕ್ಕೆ ಅಥವಾ ಈ ಜನರ ಸಮಸ್ಯೆನ ಆಲಿಸೋದಕ್ಕೆ ಯಾರು ಬರಲ್ಲ. ಅದಕ್ಕೆ ಅವರು ಹಾಕ್ತವಂತ ಫ್ಲೆಕ್ಸ್ ಗಳನ್ನ ಅವರು ಹಾಕಲ್ಲ ಈ ಫ್ಲೆಕ್ಸ್ಗಳು. ನಾವು ಇವತ್ತು ಹಾಕ್ತಾ ಇದೀವಿ KRS ಪಕ್ಷದ ವತಿಯಿಂದ. ಆಮೇಲೆ ಪ್ರಮುಖವಾಗಿ ಇನ್ನೊಂದು ಮುಖ್ಯವಾದ ಅಂಶಗಳನ್ನ ನಾಗರಿಕರು ಗಮನಿಸಬೇಕು. ಈ ರಸ್ತೆ ಗುಂಡಿಗಳು ಏನಾಗಿದಾವಲ್ಲ, ಅರ್ಧಕ್ಕರ್ಧ ರಸ್ತೆ ಗುಂಡಿಗಳು ಆಗಿರುವಂತದ್ದು ಈ BWSSB ಅವರು, ಬೆಸ್ಕಾಂ ಅವರು, ಇನ್ನೊಂದು ಯಾವ್ದೋ ಸಂಸ್ಥೆಯವರು OFC cable ಅಳವಡಿಸೋದಕ್ಕೆ ಅಗಿದ್ಕೊಂಡು ಹೋಗ್ತಾರಲ್ವಾ, ಅದನ್ನ ಹಾಗೆ ಬಿಟ್ಟು ಬಿಟ್ಟು ಅಥವಾ ಅದನ್ನ ಕಳಪೆ ಕಾಮಗಾರಿ ಮಾಡಿಬಿಟ್ಟು ಹೋಗಿರುವಂತದ್ದು, ಯಥಾಸ್ಥಿತಿಗೆ ಮರಳಿಸ್ತಾ ಇಲ್ಲ. ಅವರ ಕಾಂಟ್ರಾಕ್ಟ್ ಅಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ದೀಪಕ್ ಸಿಂಗ್ ಅವರು ಹೇಳ್ದಂಗೆ ಕಾಂಟ್ರಾಕ್ಟರ್ಗಳ ಕಾಂಟ್ರಾಕ್ಟ್ ಅಲ್ಲಿ ಅದು ಒಂದು ಅಂಶ ಇದೆ. ಯಾವ ಕಾಮಗಾರಿನ ಅವರು ಮಾಡುವಾಗ ಏನಾದರೂ ಮೂಲಭೂತ ಸೌಕರ್ಯಗಳಿಗೆ ತೊಂದರೆ ಆದ್ರೆ ಅದನ್ನ ಯಥಾಸ್ಥಿತಿಗೆ ಮರಳಿಸ್ಬಿಟ್ಟು ಅವ್ರು ಹೋಗ್ಬೇಕು ಅನ್ನುವಂತ ಅಂಶ ಇದೆ. ಈಗ ನಮ್ಮ ಮುಖ್ಯಮಂತ್ರಿ ಅವರು ಮೊನ್ನೆ ಹೇಳ್ಬಿಟ್ರು, ಎಷ್ಟು ದುಡ್ಡು ಬೇಕಾದ್ರೂ ಕೊಡ್ತೀವಿ, ಯಾವ್ದಕ್ಕೆ, ಗುಂಡಿ ಮುಚ್ಚೋದಕ್ಕೆ ಅಂತ ಹೇಳಿದ್ರು. ಸ್ವಾಮಿ, ಆಲ್ರೆಡಿ ದುಡ್ಡು ಕೊಟ್ಟಾಗಿದೆ, ನಾವು ಕಾಂಟ್ರಾಕ್ಟರ್ಗಳಿಗೆ ಆಲ್ರೆಡಿ ದುಡ್ಡು ಕೊಟ್ಟಾಗಿದೆ. ಅವರು ಅದನ್ನ ಮಾಡಬೇಕು, ಅವ್ರು ಮಾಡೋ ತರ ಮಾಡಿ, ನಮ್ಮ ದುಡ್ಡನ್ನ ಮತ್ತೆ ಕೊಡಬೇಡಿ ಅವರಿಗೆ, ಮತ್ತೆ ನಮ್ಮ ದುಡ್ಡನ್ನ ಪೋಲ್ ಮಾಡಬೇಡಿ. ನಾನು ನಿಮ್ಗೆ ಇನ್ನೊಂದು ಮುಖ್ಯವಾದ ಅಂಶ ಹೇಳ್ತೀನಿ. ನಾಗರಿಕರಿಗೆ ನಿಮ್ಮ ತೆರಿಗೆ ಹಣ ಎಲ್ಲೆಲ್ಲಿ ಇವರು ಪೋಲ್ ಮಾಡ್ತಾರೆ, ಎಲ್ಲಿ ಭ್ರಷ್ಟಾಚಾರ ಮಾಡ್ತಾರೆ ಅನ್ನೋದಕ್ಕೆ, ಒಂದು ರಸ್ತೆನ ಯಾವುದೋ ಒಂದು ಕಾಮಗಾರಿಗೆ ಅಗಿತಾರೆ ಅಂತ ತಿಳ್ಕೊಳ್ಳಿ. ಅವಾಗ ಆ ಕಾಮಗಾರಿ ಕಾಂಟ್ರಾಕ್ಟರ್ ಯಾರಿದ್ದಾರೆ, ಬೆಸ್ಕಾಂ ಅವನು ಬಂದು ಅಗಿತಾನೆ. ಅವನಿಗೆ ಅವನ ಕಾಂಟ್ರಾಕ್ಟ್ ಅಲ್ಲೇ ಆ ರಸ್ತೆನ ಮತ್ತೆ ದುರಸ್ತಿಗೊಳಿಸುವಂತ ದುಡ್ಡನ್ನು ಕೊಟ್ಟಿರ್ತೀವಿ. BWSSB ಅವನು ಅಗಿತಾನೆ, ಅವನಿಗೂ ರಸ್ತೆಯನ್ನ ದುರಸ್ತಿಗೊಳಿಸುವಂತ ದುಡ್ಡನ್ನ ಅವನ ಕಾಂಟ್ರಾಕ್ಟ್ ಮೊತ್ತದಲ್ಲೇ ಕೊಟ್ಟಿರ್ತೀವಿ. ಅದಕ್ಕಿಂತ ಮುಂಚೆ ರಸ್ತೆ ಮಾಡಿರ್ತಾರಲ್ಲ, ಆವಾಗ್ಲೂ ನಾವು ಕಾಂಟ್ರಾಕ್ಟರ್ಗೆ ದುಡ್ಡು ಕೊಟ್ಟಿರ್ತೀವಿ. ನಮ್ಮ ದುಡ್ಡು ಮೂರ್ ಮೂರು ಸಲ ರಸ್ತೆ ಮಾಡೋದಕ್ಕೆ, ಒಂದೇ ರಸ್ತೆ ಮಾಡೋದಕ್ಕೆ ಮೂರ್ ಮೂರು ಸಲ ಬಳಕೆ ಆಗ್ತಾ ಇದೆ ನಮ್ದೇ ದುಡ್ಡು. ಇದಕ್ಕೋಸ್ಕರ ಜನರು ಈ ಸರ್ಕಾರ ಹತ್ರ ದುಡ್ಡಿಲ್ಲ, ದುಡ್ಡು ಗ್ಯಾರಂಟಿ ಕೊಟ್ಟಿದ್ದಾರೆ ಅಂತ ಇಲ್ಲ ಅಂತಲ್ಲ, ಈ ಭ್ರಷ್ಟಾಚಾರ ಮಾಡ್ತಾ ಇರೋದಕ್ಕೆ ಇವ್ರ ಹತ್ರ ದುಡ್ಡಿಲ್ಲ. ದುಡ್ಡು ಪೋಲ್ ಮಾಡೋದು, ಭ್ರಷ್ಟಾಚಾರ ಮಾಡೋದು ಜನ ಅನುಭವಿಸ್ತಾರೆ. ಇವ್ರು ಮಾತ್ರ ಹೆಲಿಕಾಪ್ಟರ್ ಅಲ್ಲಿ ಇದರಲ್ಲಿ ಓಡಾಡ್ತಾರೆ. ದಯವಿಟ್ಟು ನೀವೆಲ್ಲ ಅರ್ಥಕೋಬೇಕು. ಈ ಒಂದು ಅಂಶನ ನಾನು ಜನರಿಗೆ ತಿಳಿಸ್ಬೇಕು ಅಂತ ಮಾತಾಡ್ತಾ ಇರೋದು. ಇವತ್ತು KRS ಪಕ್ಷದ ಅಭಿಯಾನ ಶುರು ಆಗಿದೆ ಅಷ್ಟೇ. ಇಡೀ ಬೆಂಗಳೂರಲ್ಲಿ ಈ ಒಂದು ಬ್ಯಾನರ್ ಹಾಕುವಂತ ಕೆಲಸ, ಇವರಿಗೆ ಏನು ಇವರ ಒಂದು ಪ್ರಚಾರ, ಗುಂಡಿ ಪ್ರಚಾರ ಏನಿದೆ ಇದನ್ನ ಮಾಡುವಂತ ಕೆಲಸ KRS ಪಕ್ಷ ನಿರಂತರವಾಗಿ ಇದು ಮಾಡ್ತಾ ಹೋಗುತ್ತೆ. ಇದನ್ನ ಇಲ್ಲಿಗೆ ಬಿಡಲ್ಲ. ಆಮೇಲೆ ಇವತ್ತು ಅಲ್ಲಿ ಯಾವುದೋ ಒಂದು ರೋಡಲ್ಲಿ ಗುಂಡಿನ ಬಿಜೆಪಿಯವರು ಬಂದು ಮುಚ್ಚಿದ್ದಾರೆ. ಏನೋ ಜಲ್ಲಿ ಹಾಕ್ಬಿಟ್ಟು ಒಂದು ಪ್ರತಿಭಟನೆ ತರ ಮಾಡ್ಬಿಟ್ಟಿದ್ದಾರೆ. ಸ್ವಾಮಿ ಎತ್ತೆ ಇದು ತೋರ್ಸಿ, ಇವ್ರು ಯಾರು ಸ್ವಾಮಿ?
ಶಾಸಕರು,
ಬಿಜೆಪಿ ಶಾಸಕರು, ಬಿಜೆಪಿ ಸಂಸದರು ಎಲ್ಲಿದ್ರು?
ಸಂಸದರು
ನೀವ್ಯಾಕೆ ಮುಚ್ಚುತ್ತಾ ಇದ್ದೀರಾ? ಇವ್ರು ಎಲ್ಲಿದ್ದಾರೆ? ಕಾಣೆ ಆಗಿದಾರಾ?
ಕಾಣೆಯಾಗಿದ್ದಾರೆ.
ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡೋಣವಾ?
ಕೊಡೋಣ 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 ಕೊಡೋಣ.
ಕೊಡೋಣವಾ ಮಿಸ್ಸಿಂಗ್ ಕಂಪ್ಲೇಂಟ್? ಅವ್ರನ್ನ ಕರ್ಸಿದಿರಾ ಸ್ವಾಮಿ ಇವತ್ತು ನಿಮ್ಮ ಅಭಿಯಾನಕ್ಕೆ? ಇವರಿಬ್ಬರನ್ನ ಕರ್ಸಿದಿರಾ?
ಬಂದಿಲ್ಲ ಅವರು.
ಎಲ್ಲಿದ್ದಾರೆ? ಓ, ನಿಮ್ ನಾಟಕ ಬಿಡಿ, ಬಿಜೆಪಿ ಅವರು ನಿಮ್ ನಾಟಕ ಬಿಡಿ. ಕಾಂಗ್ರೆಸ್ ಅವ್ರನ್ನ ಈ ಸರಿ ಕಳಿಸ್ತಾರೆ ಜನ, ಆದ್ರೆ ಬಿಜೆಪಿ ಅವ್ರನ್ನ ಜನ ಆಯ್ಕೆ ಮಾಡಬಾರ್ದು. ಇದೇ ಕಾರಣಕ್ಕೆ ನಿಮಗೆ ಒಂದು ಒಳ್ಳೆ ಆಯ್ಕೆ ಇದೆ, ಪ್ರಾದೇಶಿಕ ಪಕ್ಷ KRS ಪಕ್ಷ. ಈ ಬಾರಿ ನಮ್ಮ ಕ್ಯಾಂಡಿಡೇಟ್ BBMP ಎಲ್ಲಾ ಪಾಲಿಕೆಗಳಲ್ಲೂ ನಮ್ಮ ಅಭ್ಯರ್ಥಿಗಳಿರ್ತಾರೆ. ದಯವಿಟ್ಟು ಹುಡುಕ್ಬಿಟ್ಟು, ನಮ್ದು ಪ್ರಚಾರ ಮಾಡಕ್ಕೆ ಜಾಸ್ತಿ ದುಡ್ಡಿಲ್ಲ ನಮ್ಮ ಹತ್ರ, ಆದ್ರೆ ಒಳ್ಳೆ ಕ್ಯಾಂಡಿಡೇಟ್ ಹಾಕಿರ್ತೀವಿ. ಬ್ಯಾಲೆಟ್ ಬಾಕ್ಸ್ ಅಲ್ಲಿ ನಮ್ಮ KRS ಪಾರ್ಟಿಯ ಹೆಸರನ್ನ ಹುಡುಕ್ಬಿಟ್ಟು ದಯವಿಟ್ಟು ನೀವು ಓಟ್ ಹಾಕ್ಬೇಕು. ಇದು ನಿಮ್ಮ ಜವಾಬ್ದಾರಿ. ನಿಮಗೆ ಮೂಲಭೂತ ಸೌಕರ್ಯ ಸರಿ ಬರಬೇಕು ಅಂದ್ರೆ ನಿಮ್ಮ ಜವಾಬ್ದಾರಿ. ಹುಡುಕ್ಬಿಟ್ಟು ದಯವಿಟ್ಟು ಬ್ಯಾಲೆಟ್ ಬಾಕ್ಸ್ ಅಲ್ಲಿ ಒಂದ್ಸಲ ಎಲ್ಲಾ ಕ್ಯಾಂಡಿಡೇಟ್ಸ್ ಗಳನ್ನ ನೋಡಿ, ನಮ್ದು ಲಾಸ್ಟ್ಗೂ ಇರ್ಬೋದು. ಸೊ ಆದ್ರಿಂದಾಗಿ ಹುಡುಕ್ಬಿಟ್ಟು KRS party ಅಭ್ಯರ್ಥಿಗೆ ಸರ್ ನೀವು ವೋಟ್ ಹಾಕ್ಬೇಕು ಅಂತ ನಿಮ್ಮಲ್ಲಿ ಕಳಕಳಿ ಕೇಳ್ಕೊತಾ ಇದೀನಿ. ಈಗ ಈ ಅಭಿಯಾನ ಮುಂದುವರಿಯುತ್ತೆ ಬಂಧುಗಳೇ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಕ್ಷಕ್ಕೆ, ಕೃಷ್ಣ ರೆಡ್ಡಿ ಅವರಿಗೆ, ದೀಪಕ್ ಸಿಎನ್ ಅವರಿಗೆ, KRS ಪಕ್ಷದ ವೀರ ಸೈನಿಕರಿಗೆ.
ಬಂಧುಗಳೇ, ಈಗ ಏನು ಪೋಸ್ಟರ್ ಆಯ್ತು, ಬ್ಯಾನರ್ ಆಯ್ತು, ಈಗ ಇನ್ನೊಂದು ಕಾರ್ಯಕ್ರಮ ಇದೆ. ಇವತ್ತು ಏನು ಗುಂಡಿಗಳಿದೆ, ಇವತ್ತು ನಾವು ಹೇಳ್ತಾ ಇದ್ದೀವಿ ಬೆಂಗಳೂರಿನ ರಸ್ತೆ ಗುಂಡಿಗಳು ಭ್ರಷ್ಟಾಚಾರದ ಉಂಡಿಗಳು. ಈ ಉಂಡಿಯನ್ನ ತುಂಬಿಸುವಂತ ಕೆಲಸವನ್ನ ನಾವು ನೀವು ಎಲ್ಲ ಸೇರಿ ಮಾಡೋಣ. ಈಗ ಇಲ್ಲೊಂದು ಗುಂಡಿಗೆ, ಅದು ಗುಂಡಿ ಅಲ್ಲ, JCB ಪಕ್ಷದ ಉಂಡಿ, ಭ್ರಷ್ಟಾಚಾರದ ಉಂಡಿ.
ಭ್ರಷ್ಟಾಚಾರದ ಉಂಡಿ.
ಈ ಉಂಡಿಯನ್ನ ತುಂಬಿಸುವಂತ ಕೆಲಸವನ್ನ ನಾವೆಲ್ಲ ಮಾಡೋಣ. ವಾಸುದೇವನವರು ಕರೀರಿ ಅವ್ರ ಹತ್ರ ಇದೆ, ರಘು ಜಾಣಗೆರೆ ಅವರು ಈಗ ಈ ಉಂಡಿಯನ್ನ ತುಂಬಿಸುವಂತ ಕೆಲಸವನ್ನ ರಾಜ್ಯ ಕಾರ್ಯಾಧ್ಯಕ್ಷರಾದಂತಹ ರಘು ಜಾಣಗೆರೆ ಅವರು ಮಾಡಬೇಕು ಅಂತ ಹೇಳಿ ನಾನು ಕೇಳ್ಕೊತೀನಿ.
ಏನು ಹಂಗೆಲ್ಲ ಪುಡಿ ಮಾಡ್ಬೇಡ್ರಿ, ಗಂಟೆ ಇಲ್ರಿ ಅದೆಲ್ಲ ದುಡ್ಡು.
ಇದೆ ಇದೆ ಇದೆ. ಇದಕ್ಕೆ ಅಧಿಕೃತವಾದಂತಹ ಚಾಲನೆಯನ್ನ ಪಕ್ಷದ ರಾಜ್ಯ ಕಾರ್ಯಾಧ್ಯಕ್ಷರಾದಂತಹ ರಘು ಜಾಣಗೆರೆ ಅವರು. ಬೇಡ ಬೇಡ, ಕೀರ್ತಿ ಫೋಟೋ
ಫೋಟೋ ತಗೊಳ್ಳಿ, ಫೋಟೋ ಲೋಕೇಶ್, ಫೋಟೋ ತಗೊಳ್ಳಿ.
ಅಣ್ಣ ಒಂಚೂರು ಸೈಡಿಗೆ ಬನ್ನಿ.
ದೊಡ್ಡ ಬಂದ್ರೆ ಆಗಲ್ಲ ಅಂತಾರೆ.
ಸ್ವಲ್ಪ ಸೈಡ್ ಬನ್ನಿ
ನೀವು. ಅಣ್ಣ ಬಂದ್ಬಿಡಿ ನೀವೆಲ್ಲ ಈ ಕಡೆ. ಕೀರ್ತಿ, ನೀನೊಬ್ಬ ಇರಪ್ಪ, ಬರಪ್ಪ ಹಿಂದೆ, ದಯವಿಟ್ಟು ಹಿಂದೆ ಬನ್ನಿ. ಅಮಿತ್
ಇವತ್ತು ರಾಜಕಾರಣಿಗಳು ಗುಂಡಿಗಳು ಅಂತ ಅಂದ್ರೆ ರಾಜಕಾರಣಿಗಳು ಬಾಯಿ ಬಿಡುವಂತ ಸಂದರ್ಭ. ಯಾಕೆ ಅಂತ ಅಂದ್ರೆ ಯಾವಾಗ್ಲೂ ಒಂದ್ ಮಾತಿದೆಯಲ್ಲ,
ಈ ಕಡೆ ಬನ್ನಿ, ಇಲ್ಲಿಗೆ ಬನ್ನಿ, ಇಲ್ಲಿಗೆ ಬನ್ನಿ.
ಡ್ರಾಟ್ ಅನ್ನ ಎಲ್ಲರೂ ಇಷ್ಟಪಡ್ತಾರೆ ಅಂತ. ಬರಗಾಲ ಬಂದ್ರೆ ಆ ಕಡೆ ಬಂದ್ಬಿಟ್ರಪ್ಪ.
ಕೀರ್ತಿ, ನೀವೊಬ್ರು ಇದ್ಬಿಟ್ಟು ಏನೆಲ್ಲ ಬರ್ರಪ್ಪ. ಕೀರ್ತಿ ಅಣ್ಣ ಅಣ್ಣ ಇರೋಣ. ಆಯ್ತು ಆಯ್ತು. ಈಗ ಈ ಉಂಡಿಗಳನ್ನ ತುಂಬಿಸುವಂತ ಕೆಲಸ
ಹಾಕಿ ಹಾಕಿ ಫೋಟೋ ತಗೊಳ್ಳಿ, ಫೋಟೋ ಲೋಕೇಶ್ ಫೋಟೋ ತಗೊಳ್ಳಿ.
ಬಿಚ್ಬೇಡಿ ಬಿಚ್ಬೇಡಿ
ನೋಡಿ. ಈಗ ಏನು ಮುಖ್ಯಮಂತ್ರಿಗಳೇ, ಈ ಉಂಡಿಯನ್ನ ತುಂಬಿಸಿದೀವಿ, ಈ ಉಂಡಿಯನ್ನ ತುಂಬಿಸಿದೀವಿ.
ಯಾರು ಫೋಟೋ? ಫೋಟೋ ಯಾರು? ಜೆಸಿಪಿ ಪಕ್ಷದ ಉಂಡಿಗಳಿಗೆ ಹಾಕ್ತಾ ಇದೀವಿ.
ಇದನ್ನ ಬಂದು ತಗೊಂಡು ಬೆಂಗಳೂರಿನಲ್ಲಿರುವಂತಹ
ಬಿಚ್ಬೇಡಿ ಬಿಚ್ಬೇಡಿ
ರಸ್ತೆ ಗುಂಡಿಗಳನ್ನ ಮುಚ್ಚಿ ಅಂತ ಹೇಳಿ ನಾವು ಕೇಳ್ಕೊತಾ ಇದ್ದೀವಿ.
ಒಂದ್ ನಿಮಿಷ ಒಂದ್ ನಿಮಿಷ, ಹಂಗೆ ಹಾಕಿ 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 ಹಾಕಿ.
ಈಗ ಈ ರಸ್ತೆ ಗುಂಡಿಯನ್ನ ಮುಚ್ಚುವಂತ ಕೆಲಸ ಹೋಗ್ಬೇಕು.
ಹಿಂದೆ ಹೋಗು, ಹಿಂದೆ ಹೋಗು.
ಕಂತೆಗಳಾಕಿದ್ರೆ ಅವ್ರಿಗೆ ಇದು ಕಂತೆ ಕಂತೆ ತಗೋತಾರೆ ಅವರು.
ಅಡ್ಡ ಅಡ್ಡ ಅಡ್ಡ. ಸಾಕು ಸಾಕು ಲೋಕೇಶ್,
ಚಿಲ್ಲರೆ ಸಾಲಲ್ಲ ಅವ್ರಿಗೆ, ಕಂತೆಗಳಾಗಬೇಕು, ಕಂತೆಗಳು.
ರಘುಪತಿ, ದೀಪಕ್ ಅಲ್ಲ, ರಘುಪತಿ ಈ ಕಡೆ ಹೋಗಿ ಹಿಂದೆ ಹಿಂದೆ ತಗ್ಸಿ,
ರಘು, ಈ ಕಡೆ ಬನ್ನಿ, ಇಲ್ಲಿ ಬನ್ನಿ,
ನೀವು ಬಂದ್ಬಿಡಿ ಸರ್.
ಇಲ್ಲಿ ಬನ್ನಿ,
ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹೋಗಿ,
ಈ ಕಡೆ ಬನ್ನಿ.
ಹುಷಾರು ನೋಡ್ಕೊಳ್ರಿ, ಅಲ್ಲಿ ಹಿಂದೆ ಗಾಡಿ ಬರ್ತವೆ. ಯಾಕೆ ಅಷ್ಟೊಂದು ಕಷ್ಟ ಪಡ್ತೀರಾ? ಹೋಗ್ರಿ, ಹಿಂದೆ ಹೋಗಿ ಸರ್, ನೀವು ಹಿಂದೆ ಹೋಗಿ ಸರ್, ಹಿಂದೆ ಹೋಗಿ ಸರ್. ಅಮಿತ್ ಈ ಕಡೆ ಹೋಗಿ, ಒಂದ್ ನಿಮಿಷ, ಹಿಂದೆ ಹೋಗಿ ನೀವು, ಹಿಂದೆ ಹೋಗಿ ಅಮಿತ್, ಹಿಂದೆ ಹೋಗಿ, ಇನ್ನ ಹಿಂದೆ ಹೋಗಿ ರಘುಪತಿ. ಈ ಕಡೆ ಬನ್ರಿ, ಎಲ್ಲ ಸೈಡ್ ಬನ್ರಿ, ಒಂದ್ ಫೋಟೋ ತಗೊಳ್ಳಿ.
ಬನ್ನಿ ಬನ್ನಿ, ತಗೊಳ್ಳಿ ತಗೊಳ್ಳಿ.
ನಾವು ಸೈಡಿಗೆ ಬರೋಣ.
ಗುಂಡಿ ಮುಚ್ಚದ, ಗುಂಡಿ ಮುಚ್ಚದ ಬಿಬಿಎಂಪಿ ಅಧಿಕಾರಿಗಳಿಗೆ, ಗುಂಡಿ ಮುಚ್ಚಿಸದ ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ, ಗುಂಡಿ ಮುಚ್ಚಿಸದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ಗೆ, ಗುಂಡಿ ಮುಚ್ಚಿಸದ ಡಿಕೆ ಶಿವಕುಮಾರ್ಗೆ, ಬೆಂಗಳೂರಿನ ಗುಂಡಿ ಮುಚ್ಚಿಸದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ಗೆ, ಬೆಂಗಳೂರಿನ ಗುಂಡಿ ಮುಚ್ಚಿಸದ ಸಿಬಿಐ ಅಧ್ಯಕ್ಷ ಸಿದ್ದರಾಮಯ್ಯನಿಗೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ಡಿಕೆ ಶಿವಕುಮಾರ್ಗೆ, ಸಿದ್ದರಾಮಯ್ಯನಿಗೆ ಗುಂಡಿ ಮುಚ್ಚಿಲ್ದಿರೋದಕ್ಕೆ. ಬಂಧುಗಳೇ,
ದಾರಿ ಬಿಟ್ಬಿಡಿ, ಗಾಡಿಗಳಿಗೆ ದಾರಿ ಬಿಡಿ, ಬಂದ್ಬಿಡಿ.
ಬಂಧುಗಳೇ.